ಆಕಾಶವಾಣಿ. ದಸರಾ ಚಿಂತನ ಡಾಕ್ಟರ್ ವಿ ರಂಗನಾಥ ಅವರಿಂದ.
ವಿಜಯನಗರ ಸಾಮ್ರಾಜ್ಯವು ಹಿಂದೂ ಸಾಮ್ರಾಜ್ಯ ಎಂದು ಘೋಷಿಸಿಕೊಂಡು ಅದಕ್ಕೆ ಪೂರಕವಾಗಿ ನವರಾತ್ರಿ ಉತ್ಸವವನ್ನು ಅತ್ಯಂತ ವೈಭವಯುತವಾಗಿ ನಡೆಸಿಕೊಂಡು ಬಂದಿತು. ಧಾರ್ಮಿಕ ಹಿನ್ನೆಲೆಯ ಈ ಉತ್ಸವಕ್ಕೆ ಸಾಂಸ್ಕೃತಿಕ ಮೆರಗನ್ನೂ ನೀಡಿದ್ದು ವಿಜಯನಗರ ಸಾಮ್ರಾಜ್ಯ. ಅಲ್ಲಿ ನಡೆಯುತ್ತಿದ್ದ ದಸರಾ ಉತ್ಸವಕ್ಕೆ ಈಗಲೂ ಮೂಕ ಸಾಕ್ಷಿಯಂತೆ ನಿಂತಿರುವುದು ಹಂಪಿಯ ಮಹಾನವಮಿ ದಿಬ್ಬ. ವಿಜಯನಗರ ಸಾಮ್ರಾಜ್ಯ ಸುಮಾರು ಇನ್ನೂರು ಸಾಮಂತರು, ಪಾಳೆಯಗಾರರು, ಆಡಳಿತಾಧಿಕಾರಿಗಳನ್ನು ಒಳಗೊಂಡಿತ್ತು. ದಸರಾ ಸಮಯದಲ್ಲಿ ಇವರೆಲ್ಲ ವಿಜಯನಗರಕ್ಕೆ ಆಗಮಿಸುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯವು ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದ ತಾಳಿಕೋಟೆ ಯುದ್ಧದಲ್ಲಿ ಸೋಲು ಅನುಭವಿಸಿತು. ವಿಜಯನಗರದ ಸಾಮ್ರಾಜ್ಯದ ವೈಭವದ ಆಳ್ವಿಕೆ ಒಂದು ರೀತಿ ಮುಕ್ತಾಯದ ಹಂತಕ್ಕೆ ತಲುಪಿತು. ಸಾಮಂತರಾಗಿದ್ದ ಅನೇಕರು ನಂತರ ಸ್ವತಂತ್ರವಾಗಿ ಆಳ್ವಿಕೆ ನಡೆಸಿದರು. ಬೆಂಗಳೂರಿನ ಕೆಂಪೇಗೌಡರಂತಹವರು ಸ್ವತಂತ್ರವಾಗಿ ಆಡಳಿತ ನಡೆಸಿದರು. ಹೀಗೆ ಸಾಮಂತರಾಗಿದ್ದವರು ಮುಂದೆ ವಿಜಯನಗರದ ಅರಸರ ರೀತಿಯಲ್ಲೇ ಅಲ್ಪ ಪ್ರಮಾಣದಲ್ಲಿಯಾದರೂ ನವರಾತ್ರಿ ಉತ್ಸವ ನಡೆಸಿದ್ದು ಕಂಡುಬರುತ್ತದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಒಳಪಟ್ಟಿದ್ದ ಮೈಸೂರು ಸಹ ಸ್ವತಂತ್ರವಾಯಿತಾದರೂ ಹಾಗೆಂದು ತಕ್ಷಣಕ್ಕೆ ಘೋಷಿಸಿಕೊಳ್ಳಲಿಲ್ಲ. ವಿಜಯನಗರದ ಆಳ್ವಿಕೆಗೆ ಒಳಪಟ್ಟಿದ್ದ ಶ್ರೀರಂಗಪಟ್ಟಣದಲ್ಲಿ ವಿಜಯನಗರದ ಪ್ರತಿನಿಧಿಗಳು ಆಡಳಿತ ನಡೆಸುತ್ತಿದ್ದರು. ಅಲ್ಲಿನ ಪ್ರತಿನಿಧಿ ಶ್ರೀರಂಗರಾಯ ಶ್ರೀರಂಗಪಟ್ಟಣದಲ್ಲಿ ಆಳ್ವಿಕೆ ನಡೆಸುತ್ತಿದ್ದ. ಆದರೆ ಆತನಿಗೆ ವಯಸ್ಸಾಗಿದ್ದಲ್ಲದೆ ಕಾಯಿಲೆಯೂ ಇದ್ದ ಕಾರಣ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಳ್ಳಲು ರಾಜ ಒಡೆಯರ್ ಪ್ರಯತ್ನಿಸಿ ಯಶಸ್ವಿಯಾದರು. ಮತ್ತೊಂದು ಅಭಿಪ್ರಾಯದಂತೆ ಶ್ರೀರಂಗರಾಯನೇ ರಾಜ ಒಡೆಯರ್ ಅವರಿಗೆ ಶ್ರೀರಂಗಪಟ್ಟಣವನ್ನು ಒಪ್ಪಿಸಿದ. ಮೈಸೂರು ಯದುವಂಶ ಆರಂಭವಾದದ್ದು ಕ್ರಿಸ್ತಶಕ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ. ಇದು ಆರಂಭವಾದದ್ದು ಯದುರಾಯ ಹಾಗೂ ಕೃಷ್ಣರಾಯ ಎಂಬ ಸಹೋದರರಿಂದ. ಯದುರಾಯರು ತಮ್ಮ ಕುಲದ ಮೊದಲ ಅರಸರು. ಅಲ್ಲಿಂದ ಮುಂದೆ ಆಳಿದ ಅರಸರಲ್ಲಿ ರಾಜ ಒಡೆಯರ್ ಒಂಬತ್ತನೆಯವರು. ಈ ರಾಜಮನೆತನದವರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರಾಗಿದ್ದವರು. ಇವರಿಗೂ ವಿಜಯನಗರದ ಅರಸರಿಗೂ ಒಳ್ಳೆಯ ಸಂಬಂಧವಿತ್ತು. ಈ ಮನೆತನದ ರಾಜರು ವಿಜಯನಗರದಲ್ಲಿ ನಡೆಯುತ್ತಿದ್ದ ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡದ್ದಲ್ಲದೆ ಸ್ವತಂತ್ರ ರಾಜರೆಂದು ಘೋಷಿಸಿಕೊಂಡರು. ವಶಪಡಿಸಿಕೊಂಡ ಸಾವಿರದ ಆರುನೂರ ಹತ್ತರಿಂದಲೇ ಅವರು ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಆರಂಭಿಸಿದರು. ಆರಂಭವಾಗುವ ಹಿಂದಿನ ದಿನ ರಾಜ ಒಡೆಯರ್ ಅವರ ಪುತ್ರ ನರಸರಾಜ ಒಡೆಯರ್ ನಿಧನ ಹೊಂದುತ್ತಾರೆ. ಇದರಿಂದ ದಸರಾ ಉತ್ಸವಕ್ಕೆ ಅಡ್ಡಿಯಾಗಬಹುದು ಎಂಬ ಸಂದೇಹದಿಂದ ರಾಜರು ಪಂಡಿತರಲ್ಲಿ ವಿಚಾರಿಸಿ ರಾಜರಾದವರಿಗೆ ಇಂತಹ ಅಶೌಚ ಇರುವುದಿಲ್ಲ, ಅವರು ಮರುದಿನ ಬೆಳಗ್ಗೆ ಶುಚಿರ್ಭೂತರಾಗಿ ಸಿಂಹಾಸನ ಏರಬಹುದು ಎಂದು ತಿಳಿಸಿರುತ್ತಾರೆ. ಇನ್ನು ಮುಂದೆ ಇಂತಹ ಸಂದಿಗ್ಧ ಬಂದರೆ ದಸರಾ ಉತ್ಸವಕ್ಕೆ ಅಡ್ಡಿ ಎಂದು ಭಾವಿಸದೆ ದಸರಾ ಆಚರಿಸಬೇಕು ಎಂದು ರಾಜ ಒಡೆಯರ್ ಒಂದು ಆದೇಶ ಹೊರಡಿಸುತ್ತಾರೆ. ಇದು ದಸರಾ ಬಗೆಗೆ ಅವರಿಗಿದ್ದ ಕಾಳಜಿಯನ್ನು ತೋರಿಸುತ್ತದೆ. ರಾಜ ಒಡೆಯರ್ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡ ನಂತರ ಅಲ್ಲಿಯವರೆಗೆ ತಮ್ಮ ರಾಜಧಾನಿಯಾಗಿದ್ದ ಮೈಸೂರಿನಿಂದ ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸಿದರು. ಅಲ್ಲಿಂದ ಮುಂದೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ನಿರಾತಂಕವಾಗಿ ನಡೆಯುತ್ತಿತ್ತು. ಮುಂದೆ ಹೈದರಾಲಿಯ ಆಳ್ವಿಕೆ ಸಮಯದಲ್ಲೂ ದಸರಾ ಉತ್ಸವ ಆಚರಿಸಲು ಅಂತಹ ಅಡ್ಡಿಯಾಗಲಿಲ್ಲ. ಆದರೆ ನಂತರ ಬಂದ ಟಿಪ್ಪು ಸುಲ್ತಾನನ ಅವಧಿಯಲ್ಲಿ ದಸರಾ ಅರಮನೆಗೆ ಸೀಮಿತವಾಯಿತು. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ನಿಧನದ ನಂತರ ಬ್ರಿಟಿಷರು ಶ್ರೀರಂಗಪಟ್ಟಣವನ್ನು ತಮ್ಮ ವಶದಲ್ಲಿಯೇ ಇಟ್ಟುಕೊಂಡು ಮೈಸೂರು ಅರಸರಿಗೆ ಹಿಂದಿನ ರಾಜ್ಯದ ಒಂಬತ್ತು ಜಿಲ್ಲೆಗಳನ್ನು ನೀಡಿ ಮೈಸೂರಿನಿಂದ ಆಡಳಿತ ನಡೆಸಲು ಸೂಚಿಸಿದರು. ಹಾಗಾಗಿ ಮತ್ತೆ ಮೈಸೂರು ಅರಸರ ರಾಜಧಾನಿ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆಯಾಗುತ್ತದೆ. ಮುಂದೆ ಮೈಸೂರಿನಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ರಾಜರಾಗಿ ಅಭಿಷಿಕ್ತರಾಗುತ್ತಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಡೆಯುತ್ತಿದ್ದಂತೆಯೇ ಮೈಸೂರು ಅರಸರು ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ನಡೆಸಿದರು. ಸಾವಿರದ ಆರುನೂರ ಹತ್ತರಿಂದ ಸಾವಿರದ ಏಳುನೂರ ತೊಂಬತ್ತ ಎಂಟರವರೆಗೆ ಅಲ್ಲಿ ಮೈಸೂರು ದಸರಾ ನಡೆಯಿತು. ಕೊನೆಯ ಕೆಲ ವರ್ಷಗಳು ಅರಮನೆಯಲ್ಲಿಯೇ ದಸರಾ ಆಚರಣೆ ಮಾಡಿದ್ದು ಕಂಡುಬರುತ್ತದೆ. ಸಾವಿರದ ಆರುನೂರ ಹತ್ತರಿಂದ ಆರಂಭವಾದ ಶ್ರೀರಂಗಪಟ್ಟಣದ ದಸರಾ ಉತ್ಸವ ಕೊನೆಯ ಕೆಲವು ವರ್ಷಗಳನ್ನು ಹೊರತುಪಡಿಸಿ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ನಂತರ ಅವರ ರಾಜಧಾನಿ ಮೈಸೂರಿಗೆ ವರ್ಗಾವಣೆಯಾದ ನಂತರ ಮೈಸೂರಿನಲ್ಲಿ ದಸರಾ ಉತ್ಸವ ಆರಂಭವಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ವಿವಿಧ ರೂಪದಲ್ಲಿ ದಸರಾ ಉತ್ಸವ ಮೈಸೂರಿನಲ್ಲಿ ನಡೆದುಕೊಂಡು ಬಂದಿದ್ದು, ಶ್ರೀರಂಗಪಟ್ಟಣದಲ್ಲಿ ರಾಜ ಒಡೆಯರ್ ದಸರಾ ಆರಂಭಿಸಿದ ಸಾವಿರದ ಆರುನೂರ ಹತ್ತನ್ನು ಗಣನೆಗೆ ತೆಗೆದುಕೊಂಡು ಅಲ್ಲಿಂದ ದಸರಾ ಆರಂಭವಾಯಿತು ಎಂದು ಲೆಕ್ಕ ಹಾಕಲಾಗುತ್ತದೆ.
ಡಾಕ್ಟರ್ ವಿ ರಂಗನಾಥ ಅವರಿಂದ ದಸರಾ ಚಿಂತನ ಕೇಳಿದಿರಿ.